ಮಾನ್ಯ ವೀಕ್ಷಕರೇ ಹಾಗೂ ಚಂದ್ರಕಲಾ ಅವರೇ, ನೀವು ಕೂಡ ಕೇಳಿಸ್ಕೊಂಡ್ರಿ, ವೀಕ್ಷಕರು ಕೂಡ ಕೇಳಿಸ್ಕೊಂಡ್ರಿ.
ಹೌದು,
ಚಾನಲ್ ಎ ಅಲ್ಲಿ ಶಿಸ್ತುಬದ್ಧವಾಗಿ ಅಣ್ಣ ಬೆಳಗ್ ಬೆಳಗ್ಗೆ ಮಖ ತೊಳ್ಕೊಂಡು ಬಂದು ನೀಟಾಗಿ ಹೇಳಿದ್ದು, ಚಾನಲ್ ಬಿ ಸುವರ್ಣದಲ್ಲಿ ಹೇಳಿದ್ದು, ಅಣ್ಣ ಒಂದು ಕ್ವಾರ್ಟರ್ ಗೀಟರ್ ಬಿಡ್ಕೊಂಡು ಹೇಳಿರೋದು.
ತುಂಬಾ ಡಿಫ್ರೆನ್ಸ್. ಹ್ಮ್ ಹ್ಮ್ ಹೌದು.
ಈಗ ಏನ್ ಹೇಳ್ತೀರಾ? ಈಗ ನಾವು ಯಾವ್ದನ್ ಸತ್ಯ ಅಂತ ನಂಬೋದು, ಯಾವ್ದನ್ ಸುಳ್ಳು ಅಂತ ನಂಬೋದು? Yes Chandrakala, next breaking ಈಗಿದೆ, ಇನ್ನಿದೆ ಮಜಾ.
S ಎಸ್, ಇನ್ನ ನೆಕ್ಸ್ಟ್ ಬ್ರೇಕಿಂಗ್ ಅನ್ನ ಗಮನಿಸಲೇಬೇಕಾಗುತ್ತೆ. ಎರಡು ಹೇಳಿಕೆಯಲ್ಲಿ ಸತ್ಯ ಯಾವುದು ಸುಳ್ಳು ಯಾವುದು ನಾವು ಐಡೆಂಟಿಫೈ ಮಾಡೋದಕ್ಕೆ ಆಗ್ತಾ ಇಲ್ಲ. ಸತ್ಯ ಯಾವುದು ಸುಳ್ಳು ಯಾವುದು ಅಂತ. ಅನಾಮಿಕನ ವಿರುದ್ಧ ಸುಳ್ಳು ಹೇಳ್ತಿದ್ದಾನ ರಾಜು, ಬಹಳ ಪ್ರಶ್ನೆ ಮೂಡ್ತಾ ಇದೆ, ಇದು ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. ರಾಜುವಿನ ಹಿಂದೆ ಪ್ರಭಾವಿ ಶಕ್ತಿಗಳು ಕೂಡ ಇದ್ದಾರಾ? ಪ್ರಭಾವಿ ಶಕ್ತಿಗಳೇನಾದ್ರೂ ಇದೆಯಾ ಅನ್ನುವಂತಹ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಅಥವಾ ರಾಜು ಹೇಳ್ತಿರೋದು ಸತ್ಯನಾ? ರಾಜುವಿನ ಗೊಂದಲದ ಹೇಳಿಕೆ ಎಸ್ಐಟಿಗೆ ಸವಾಲಾಗ್ತಾ ಇದೆ. ಒಂದು ಕಡೆ ಆ ಕಡೆ, ಒಂದು ಕಡೆ ಈ ಕಡೆ ಗೊಂದಲ ಹೇಳಿಕೆಗಳನ್ನ ಪರಿಗಣಿಸುತ್ತಾ ಎಸ್ಐಟಿ ಬಳಿ ನಿಜ ಕಕ್ಕಿಸಬಹುದಾ ಈ ರಾಜುವಿನ ಹೇಳಿಕೆಯನ್ನ? ಎಸ್ಐಟಿ ಬಳಿ ರಾಜು ಹೇಗೆಲ್ಲ ಹೇಳಿಕೆಯನ್ನ ಕೊಡಬಹುದು ಅನ್ನೋದೇ ಪ್ರಶ್ನೆ. ನೋಡಿ, ಈಗ ನೀವು ತೋರಿಸಿದ್ರಿ ಎ ಹಾಗೆ ಬಿ, ಇದನ್ನ ಯಾವ ಚಾನೆಲ್ ಕೂಡ ಇಷ್ಟು ನಿರ್ದಿಷ್ಟವಾಗಿ ತೋರಿಸೋದಕ್ಕೆ ಸಾಧ್ಯನೇ ಇಲ್ಲ. ನಾವು ಬಂದಂಗ ನೋಡ್ತೀವಿ, ಸುಮ್ಮನಾಗ್ಬಿಡ್ತೀವಿ.
ಎಸ್,
ಬಟ್ ನೀವು ಎ ಹಾಗೆ ಬಿ ನ ಎರಡು ಚಾನೆಲ್ ನಲ್ಲೂ ಕೂಡ ಯಾವ್ಯಾವ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾನೆ ಅನ್ನೋದನ್ನ ತೋರಿಸ್ತಾ ಇದ್ರಲ್ಲ, ನಿಜಕ್ಕೂ ಕೂಡ ಅಪ್ರಿಶಿಯೇಟ್ ಮಾಡ್ಬೇಕು ದಿವಿ, ಸೀರಿಯಸ್ಲಿ.
ಈಗ ಚಂದ್ರಕಲಾ, ಯಾಕಂತಂದ್ರೆ ಇದನ್ನ ಯಾರಾದ್ರೂ ಅಬ್ಸರ್ವ್ ಮಾಡಿದ್ರಾ?
ನೆವರ್.
ಯಾರು ಅಬ್ಸರ್ವ್ ಮಾಡ್ಲಿಲ್ಲ. ಈ ಜನ ಏನ್ ಮಾಡ್ಬಿಡ್ತಾರೆ ಅಂದ್ರೆ, ಅಲ್ಲಿ ಹೇಳಿದ್ರೆ ಅದೇ ನಿಜ, ಇಲ್ಲಿ ಹೇಳಿದ್ರೆ ಇದೇ ನಿಜ.
ಇಲ್ಲ ಹೇಳಿದ್ರೆ ಇದೇ ನಿಜ. ಹೌದು,
ಅದಕ್ಕೆ ಇರೋ ನಿಜನ ರೆಬೆಲ್ TV ಅಬ್ಸರ್ವ್ ಮಾಡ್ಬಿಟ್ಟು ನಿಮಗೆ ತೋರಿಸ್ತಾ ಇದೀವಿ.
ನಿಜ.
ಈಗ ನಿಮಗೇನ್ ಅನ್ಸುತ್ತೆ ಚಂದ್ರಕಲಾ? ಅದು ಎ ಎಲ್ ಹೇಳಿದ ಸತ್ಯ ಅನ್ಸುತ್ತಾ, ಬಿ ಎಲ್ ಹೇಳಿದ ಸತ್ಯ ಅನ್ಸುತ್ತಾ?
ಇಲ್ಲ ನೋಡಿ, ಈಗ ನೋಡಿದ್ವಿ ನಾವು, ಕುಡ್ದು ಹೇಳಿಕೆ ಕೊಡೋದು ನಾವು ನಂಬೋದಕ್ಕೆ ಅಷ್ಟು ಒಂದೊಂದ್ಸರಿ ಅನ್ಕೋತೀನಿ, ಅಲ್ಲಲ್ಲ ಕುಡ್ದು ನಿಜ ಹೇಳ್ತಾರೆ.
ನೀವಿಲ್ಲೇ ತಪ್ಪು ತಿಳ್ಕೊಂಡಿರೋದು. ಕುಡ್ದಾಗ್ಲೇ ಸತ್ಯ ಬಾಯಿಗೆ ಬರೋದು.
ಹೌದೌದು, ಹಂಗೂ ಹೇಳ್ತಾರೆ ದಿವಿ,
ಏನಪ್ಪ ಸ್ಪಂದನ್, ಕುಡ್ದಾಗ್ಲೇ ಅಲ್ವಾ ಸತ್ಯ ಬಾಯಿಗೆ ಬರೋದು?
ನಿಜ. ಬಟ್
ಓ, ನೀ ಕುಡಿಯಲ್ವಾ? ಓಹೋ, ಕುಡ್ದಾಗ್ಲೇ ಸತ್ಯ ಬಾಯಿಗೆ ಬರೋದು ಅಂತ ದೊಡ್ಡವ್ರು ಹೇಳ್ರೋದು.
ಹೌದು,
ನನ್ ಪ್ರಕಾರ ಈ ಕುಡ್ದು ಹೇಳ್ರೋದೇ ಸತ್ಯ ಅಂತ.
ಹಂಗೆ
ಅಂದ್ರೆ ಕುಡಿಯದೆ ಇದ್ದಾಗ ಈತ ಹೇಳಿಕೆ ಕೊಟ್ಟಿರೋದು, ನಾನ್ ನೋಡಿರೋದು ಬರೀ ಎರಡೇ ಶವ ಅಂತ, ಒಂದು ಗಂಡು ಒಂದು ಹೆಣ್ಣು.
ಎರಡೇ ಶವ ಕೊಳೆತ ಸ್ಥಿತಿಯಲ್ಲಿ
ಈತ ಕುಡಿದು ಕೊಟ್ಟಿರುವಂತ ಹೇಳಿಕೆಯಲ್ಲಿ ಸುಮಾರು ಒಂದು 150 ಶವ ಹೂತಿರಬಹುದು.
ನೂರಾರು,
ಅದು ಅಂದಾಜಲ್ಲಿ, ಲೆಕ್ಕನೇ ಇಲ್ಲ ಅಂತ ಹೇಳ್ತಾನೆ ಆ ವ್ಯಕ್ತಿ.
ಅದು ಅನುಮಾನ. ಹ್ಮ್
ನೀವು ಆ ಬೈಟ್ ಕೇಳೋದಾದ್ರೆ ಲೆಕ್ಕನೇ ಇಲ್ಲ ಅಂತ ಹೇಳ್ತಾನೆ.
ಹ್ಮ್ ಹ್ಮ್
ಇಷ್ಟೆಲ್ಲ
ಹ್ಮ್
ಆದ್ಮೇಲೆ ಈ ರಾಜು ರಹಸ್ಯ ಯಾರು ಅಂತ ಹೇಳಲೇಬೇಕಲ್ಲ ಚಂದ್ರಕಲಾ, ಹೇಳ್ಬಿಡಿ ಮತ್ತೆ ರಾಜು ರಹಸ್ಯ ಪಾಯಿಂಟ್ ಹೇಳ್ಬಿಡಿ.
ಹೌದು, ಹೇಳಲೇ. ರಾಜು ರಹಸ್ಯ ಬಹಳ ಮುಖ್ಯ ಆಗಿದೆ, ನೋಡ್ತಾ ಹೋಗೋಣ. ವಿಚಾರಣೆ ಸಂದರ್ಭದಲ್ಲಿ ರಾಜು ಹೆಸರನ್ನ ಹೇಳಿರ್ತಾನೆ ದೂರುದಾರ. ಈ ಅನಾಮಿಕ ವ್ಯಕ್ತಿ ಏನಿದ್ದಾರಲ್ಲ, ಮಾಸ್ಕ್ ಮ್ಯಾನ್, ರಾಜು ಹೆಸರನ್ನ ತೋರಿಸಿರ್ತಾರೆ. ಈತ ರಾಜು ನನ್ನ ಜೊತೆ ಏನು ಮಣ್ಣನ್ನ ಹೂಳೆತ್ತುವಂತ ಕೆಲಸವನ್ನ ಮಾಡಿದ್ರು, ಶವಗಳನ್ನ ಹೂತಾಕುವಂತ ಕೆಲಸವನ್ನ ಮಾಡಿದ್ರು ಅನ್ನುವಂತ ಹೇಳಿಕೆಯನ್ನು ಕೂಡ ಕೊಟ್ಟಿರ್ತಾರೆ. ಅಷ್ಟೇ ಅಲ್ಲದೆ ದೂರುದಾರ ಹೇಳಿದ್ದ ರಾಜು ವಿಚಾರಣೆಯನ್ನ ಈಗಾಗಲೇ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನವರು ಮಾಡಿದ್ದಾರೆ. ಈತನ ವಿಷಯದಲ್ಲಿ ಏನಾದ್ರೂ ಸತ್ಯಾಂಶ ಬಟಾಬೈಲಾಗ್ಬೋದಾ? ಈತ ಯಾವ ರೀತಿ ಹೇಳಿಕೆಯನ್ನ ಕೊಡ್ತಾನೆ? ಅನಾಮಿಕ ಹೇಳಿದ್ದು ನಿಜಾನ ಅಥವಾ ರಾಜು ಹೇಳ್ತಾರ ಹೇಳಿಕೆಗಳು ನಿಜಾನ ಅಂತ ಒಂದಷ್ಟು ಐಡೆಂಟಿಫೈ ಮಾಡುವಂತ ಕೆಲಸವನ್ನ SIT ಅಧಿಕಾರಿಗಳು ಈಗಾಗಲೇ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಶವಗಳನ್ನ ಹೂಳ್ತಾ ಇದ್ದ ಬಗ್ಗೆ ಅಧಿಕಾರಿಗಳಿಗೆ ರಾಜು ವಿವರಣೆಯನ್ನ ಕೊಟ್ಟಿದ್ದಾನೆ. ಈಗಾಗಲೇ ಎ ಮತ್ತು ಬಿ ಅಲ್ಲಿ ಕೊಟ್ಟಿರುವಂತಹ ಹೇಳಿಕೆನೆ ನಮ್ಗೆ ಅಂದಾಜು ಮಾಡೋದಕ್ಕೆ ಆಗ್ತಾ ಇಲ್ಲ. ಅಲ್ಲೊಂದು ಹೇಳಿಕೆ, ಇಲ್ಲೊಂದು ಹೇಳಿಕೆ. ಬಟ್ SIT ಅಧಿಕಾರಿಗಳ ಮುಂದೆ ಯಾವ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅನ್ನೋದು ಕೂಡ ಪ್ರಶ್ನೆ ಆಗುತ್ತೆ. ಇನ್ನ ಪೊಲೀಸರು ಹಾಗೆ ವೈದ್ಯರು ಕೂಡ ಅಲ್ಲಿಗೆ ಬರ್ತಾ ಇದ್ರು, ಇದು ಒಂಥರ ಪ್ರಶ್ನೆ ಅಷ್ಟೇ ಇದು ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ. ಸೊ ನೋಡ್ತಾ ಇದೀವಿ. ಇನ್ನ ಅತ್ಯಾಚಾರ ಆಗಿರೋದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಅನ್ನುವಂಥ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾನೆ. ಕೆಲವು ನೇಣು ಹಾಕಿಕೊಂಡಿರೋ ಸ್ಥಿತಿಯಲ್ಲಿ ಇದ್ವು ಹೆಣಗಳು, ಕೆಲವು ಹೆಣ್ಣು ಮಕ್ಕಳು ನೇಣು ಹಾಕೊಂಡಂತಹ ಸ್ಥಿತಿಯಲ್ಲೂ ಕೂಡ ಇದ್ವು, ನಾನು ಆ ಹೆಣಗಳನ್ನು ನೋಡಿದ್ದೀನಿ ಅಂತ ಹೇಳಿದ್ದಾರೆ. ಇನ್ನು ಕೆಲವು ನದಿಯಲ್ಲಿ ತೇಲ್ಕೊಂಡು ಬಂದಿದ್ವು. ಸೊ ಅದನ್ನ ಆತ ಕೂಡ ಹೇಳಿದ್ದಾನೆ, ನದಿಯಲ್ಲಿ ಹೆಣಗಳು ತೇಲ್ಕೊಂಡು ಬಂದಿದ್ವು, ಅವನ್ನ ಕೂಡ ನಾವು ದಫಾನ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಇನ್ನು ಮಾಸ್ಕ್ ಮ್ಯಾನ್ ಆತನ ಜೊತೆ ಮತ್ತಿಬ್ರು, ಹಾಗೆ ನಾನು ಕೂಡ ಹೋಗ್ತಾ ಇದ್ವಿ, ಒಟ್ಟಾರೆಯಾಗಿ 4 ಜನ ಇದ್ವಿ ಅಂತ ಹೇಳಿಕೆಯನ್ನ ಕೊಟ್ಟಿರೋದು. ಸೊ ಇಲ್ಲಿ SIT ಅಧಿಕಾರಿಗಳಿಗೆ ರಾಜು ಒಂದ್ ಕಡೆ ತಲೆಯಲ್ಲಿ ಹುಳ ಬಿಟ್ಟಿದ್ದಾನೆ ಅಂತಾನೆ ಹೇಳ್ಬೋದಲ್ಲ.
ಇದು ರಾಜು ರಹಸ್ಯ.
ರಹಸ್ಯ. ಹ್ಮ್
ಬಹುಶಃ ಇದ್ರದ್ದು ಬೈಟ್ ಇದೆ ಅಂತ ಕಾಣುತ್ತಲ್ಲ.
ಹ್ಮ್ ಹ್ಮ್
ಪೊಲೀಸರು ವೈದ್ಯರು ಕೂಡ ಅಲ್ಲಿಗೆ, ಅಲ್ಲೇನ್ ಹೇಳ್ದ, ನಾನ್ ನೋಡಿದ್ದೆ ಎರಡು ಅಂದಿದ್ದ.
ಹ್ಮ್ ಹೌದು, 150ಕ್ಕೂ ಹೆಚ್ಚು.
ಇನ್ನೊಂದ್ರಲ್ಲಿ ಏನ್ ಹೇಳ್ದ, 150ಕ್ಕೂ ಹೆಚ್ಚು ಶವ ಯಾರೂ ಹೇಳಲಿಲ್ಲ, ನಾವ್ ಯಾರ ಬಳಿನೂ ಹೇಳಿಲ್ಲ, ನಾವು ತಂದು ಹೂತಾಕಿದ್ ನಮಗ್ ಮಾತ್ರ ಗೊತ್ತು ಅಂತ ಹೇಳ್ದ.
ಹೌದು.
ಈಗ ಇದು ಮೂರನೇ ಬೈಟ್. ಮೂರನೇ ಬೈಟ್ ನಲ್ಲಿ ಪೋಸ್ಟ್ ಮಾರ್ಟಮ್ ಆಯ್ತು, ಅತ್ಯಾಚಾರ ಆಗಿದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಕೆಲವು ನೇಣು ಹಾಕೊಂಡಿರೋ ಸ್ಥಿತಿಯಲ್ಲಿದ್ದವು, ಇದನ್ನೆಲ್ಲ ಸ್ಥಳದಲ್ಲೇ ಪೋಸ್ಟ್ ಮಾರ್ಟಮ್ ಮಾಡಿದ್ರು ಅಂತಾನೆ ಹೇಳ್ತಾ ಇದ್ದಾನೆ.
ಹ್ಮ್ ಹೌದು. ನೋಡಿ, ಇನ್ನೊಂದು ಹೇಳಿ, ಸ್ಥಳದಲ್ಲೇ ಮರಣೋತ್ತರ ಪರೀಕ್ಷೆ ಓ
ಬಿ ಅಲ್ಲಿ ಏನ್ ಹೇಳ್ದ, ಯಾರಿಗೂ ಹೇಳಿಲ್ಲ, 150 ಶವ ಹೂತಾಕಿರೋದು ಬಿಟ್ಟಾಕಿ ಚಂದ್ರಕಲಾ, ಯಾರಿಗೂ ಹೇಳಿಲ್ಲ ಅಂತ ಹೇಳ್ದ.
ಹ್ಮ್
ಈಗೇನ್ ಹೇಳ್ದ, ಡಾಕ್ಟರ್ ಸಮ್ಮುಖದಲ್ಲಿ ಪೋಸ್ಟ್ ಮಾರ್ಟಮ್, ಇದು ಕುಡ್ದು ಹೇಳ್ದ ಕುಡಿದು ಹೇಳ್ದ ಗೊತ್ತಿಲ್ಲ.
ತುಂಬಾ ಸೀಕ್ರೆಟ್, ಡಾಕ್ಟರ್ ಸಮ್ಮುಖದಲ್ಲೂ ಪೊಲೀಸರ ಸಮ್ಮುಖದಲ್ಲಿ.
ಸ್ಪಂದನ ಈ ಬೈಟ್ ಇದ್ರೆ ಒಂದ್ಸಲ ಪ್ಲೇ ಮಾಡು, ಆಮೇಲೆ ನಾನು ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ಅದ್ ನೋಡಿ SIT ಅಧಿಕಾರಿಗಳ ಮುಂದೆ ಹೇಳಿರೋದು.
ಪಟಂತ ಒಂದು ಪ್ಲೇ ಮಾಡಿ. ಹಾ ಹಾ
ನಮಗೂ ಎಲ್ಲ ಎಂಕ್ವೈರಿ ಮಾಡಿದ್ರು ಸರ್. ನಮ್ಗೆ ಗೊತ್ತಿದ್ದು ಮಾತ್ರ ಎರಡು ಬಾಡಿ ಸಿಕ್ತು ಸರ್. ಅದು ಮುಖ ಗಿಖ ಏನು ಕಂಡಿಡಿಯೋಕ್ಕಾಯ್ತಲ್ಲ, ಏನಿಲ್ಲ. ಒಂದು ಜೆಂಟ್ಸು, ಒಂದು ಲೇಡೀಸು. ಪೊಲೀಸ್ನವ್ರು ಬರ್ತಾರೆ, ಡಾಕ್ಟ್ರವರು ಬರ್ತಾರೆ, ನಮ್ಮ ಮಾಹಿತಿ ಕಚೇರಿಯವ್ರು ಬರ್ತಾರೆ. ಅವ್ರು ಬಂದಾಗ ಅವ್ರಿಗೆ ಹೇಳ್ತೀವಿ. ಅವ್ರು ಬಂದು ಅವ್ರು ನಮ್ಮ ಮನೆಗೆ ಬಂದು ಕರೀತಾರೆ, ರಾಜವ್ರು ಬನ್ನಿ ಈ ಥರ ಒಂದು ಬಾಡಿ ಐತೆ ಅಂದ್ಬಿಟ್ಟು. ಸರ್ ಯಾರು ಬರಲಿ ಅಂತ ನಾವು ಹೇಳ್ತೀವಿ. ಅವ್ರು ಬರ್ತಾರೆ. ಅವಾಗ ಅವ್ರು ಬಂದಾಗ ಎಲ್ಲೈತೆ ಅಂತ ಅಂದ್ಬಿಟ್ಟು ನಾವು ಹೋಗಿ ಹುಡುಕಿ ನೀರಲ್ಲಿ ತೆಗಿತೀವಿ. ಅದನ್ನೇನು ಮಾಡ್ತೀವಿ, ಪೋಸ್ಟ್ ಮಾರ್ಟಮ್ ಅಲ್ಲೇ ಇದು ಮಾಡಿ ಪ್ಯಾಕ್ ಮಾಡಿ ಅದನ್ನು ಆಂಬುಲೆನ್ಸ್ಗಳು ಬರ್ತದೆ, ಆಂಬುಲೆನ್ಸೆಲ್ಲ ಕೊಟ್ಟು ಕಳಿಸ್ಬಿಟ್ಟು. ಅದಕ್ಕೆ ಯಾರು ಇಲ್ವ ಅದು. ಅದಕ್ಕೆ ಅಣ್ಣ ತಮ್ಮದವ್ರು ಇಬ್ಬರು ಅದು.
ಓಕೆ. ಹಾಂ.
ಈಗ ಮುಸ್ಕಾಗಿರೋನು ಇನ್ನೂ ಇದೆಲ್ಲ ಇಲ್ದಿರೋದೆಲ್ಲ ಸುಳ್ಳು ಹೇಳಿ ಪಾಪ ಎಲ್ಲರಿಗೂ. 3 ಟೈಮ್ ನಾವು ಊಟಿಗೆ ಅಲ್ಲಿಗೆ ಹೋಯ್ತಾ ಇತ್ತು. ನಮ್ಮ ಕೆಲಸ ಆಯಿತು, ನಾವಾಯಿತು, ದೇವಸ್ಥಾನ ಭಾಗದಲ್ಲಿ ಕಸ ಗುಡಿಸ್ತಾ ಇದ್ದು ಬರ್ತಾ ಇದ್ದೋ ನಾವು. ಬದ್ದಿ ನಮ್ಮ ಕೆಲಸ ಆಯಿತು, ನಮ್ಮ ಮನೆ ಆಯಿತು. ಮಾಹಿತಿ ಕಚೇರಿ ಬಂದು ಕರೆದ್ರೆ ಈ ಥರ ಅಂತ ಸರ್ ನೈಟಿಗೆ ಯಾರು ನಾವು ಬರೋಲ್ಲ, ಏನಾದ್ರು ಬೆಳಗ್ಗೆ ಟೈಮ್ ಬನ್ನಿ, ಪೊಲೀಸರು ಬರಲಿ, ಡಾಕ್ಟ್ರು ಬರಲಿ, ನಮ್ಮ ಮಾಹಿತಿ ಕಚೇರಿ ಬರಲಿ, ಬಂದಾಗ ನಾವು ತಕ್ಕೊಡ್ತೀವಿ ಸರ್. ಅಲ್ಲಿ ಗಂಟ ನಾವು ಮುಟ್ಟಕ್ಕೆ ಹೋಗಲ್ಲ ಅಷ್ಟೇ ಸರ್.
ಈಗ ಅವ್ರು ಮಾಡಿರೋ ಆರೋಪ ಎಲ್ಲ ಸುಳ್ಳು ಅಂತ ಹೇಳ್ತೀರಾ?
ಅದು ಕರೆಕ್ಟ್ ಸರ್. ಅದು ಸುಮ್ಮನೆ ಇಲ್ದಿರೋದೆಲ್ಲ ಹೇಳಿ ಸಮ ಅವ್ರ ದನಗಳಿಗೆ ಯಾಕೆ ಸಮ ಇದು ಮಾಡಬೇಕು? 3 ಟೈಮ್ ಅವ್ರದ್ದು ಅನ್ನ ತಿನ್ಕೊಂಡು ಅನ್ನ ಕೈ ತುಂಬ ಸಂಬಳ ಇಸ್ಕೊಂಡು ಎಲ್ಲ ಅವ್ರ ಅಣ್ಣ ತಮ್ಮಂದಿರು 4 ಜನ ಮನೇಲಿ ಕೆಲಸ ಮಾಡ್ಕೊಂಡಿದ್ರು. ಈಗ ಅವ್ರ ಮೇಲೆ ಅಪರಾಧ ಬರ್ಸ್ರೆ ತಪ್ಪಲ್ವಾ ಸರ್ ಇದು?
ಈ ಅತ್ಯಾಚಾರ ಆ ಥರ ಏನೂ ಆಗಿಲ್ಲ ಅಲ್ಲಿ.
ಅದೆಲ್ಲ ಏನೂ ಇಲ್ಲ ಸರ್. ನಮಗೆ ಗೊತ್ತಿದ್ದ ಮಟ್ಟಿಗೆ 7-8 ವರ್ಷ ನಾವು ಮಾಡಿದ್ದೀವಿ ಸರ್, ಆ ಥರ ಏನೂ ಇಲ್ಲ ಸರ್. ಅದ್ರ ಬಗ್ಗೆ.
ಓಕೆ, ಯಾರು ಈ ರಾಜು? ನಿಮ್ಗೆಲ್ರಿಗೂ ಕುತೂಹಲ.
ಹೌದು, ನಿಜ.
ಇಷ್ಟೆಲ್ಲ ಆದ್ಮೇಲೆ ಈ ರಾಜು ಯಾರು ಅಂತ ನಾವು ಹೇಳಿಲ್ಲ ಅಂದ್ರೆ, ಇವನು ಚಾನಲ್ ಎ ಎಲ್ ಒಂದು ಹೇಳಿಕೆ, ಬಿ ಎಲ್ ಒಂದು ಹೇಳಿಕೆ, ಸಿ L ಒಂದು ಹೇಳಿಕೆ, ಇದು ಮೂರು ಚಾನಲ್ಗೆ ಬೇರೆ ಕೊಟ್ಟರೆ ಹೇಳಿಕೆ.
ಕ್ಯೂರಿಯಸ್. SIT ಅಧಿಕಾರಿಗಳು. ಹೌದು. ಹ್ಮ್ ಹ್ಮ್
ಓಲಿ ಬಿಡಿ. ನೆಕ್ಸ್ಟ್ ಆಯ್ತು, ಯಾರು ಈ ರಾಜು? ಬನ್ನಿ ಪಾಯಿಂಟ್ಸ್ ತಗೋಣ, ಹೇಳ್ತೀನಿ ಈಗ.
ಹ್ಮ್
ಆಮೇಲೆ ಒಂದಷ್ಟು ಜನರು ನೀವು ಈ ಬಗ್ಗೆ ಏನ್ ಅನ್ಸುತ್ತೆ ನಿಮಗೆ ಕಮೆಂಟ್ ಹಾಕ್ಬೋದು. ರಾಜುವಿನ ಹೇಳಿಕೆ, ಎಣ್ಣೆ ಹೊಡೆದಾಗ ನಿಜ ಹೇಳ್ತಾರಾ ನಿಮ್ಮ ಅಭಿಪ್ರಾಯ ಹೇಳಿ, ಅಥವಾ ಎಣ್ಣೆ ಹೊಡೆದಿದ್ದಾಗ ನಿಜ ಹೇಳ್ತಾರಾ ನಿಮ್ಮ ಅಭಿಪ್ರಾಯ ಹೇಳಿ.
ಹೌದು. ಒಂದ್
ನೀವೆರಡು ಮತ್ತೆ ಮೂರು ವಿಡಿಯೋಗಳನ್ನು ಗಮನಿಸಿದ್ರೆ, ಆತನ ಹೇಳಿಕೆಯಲ್ಲಿ ವ್ಯತ್ಯಾಸನ ನೀವು ಗಮನಿಸಿದ್ರೆ ನಿಮಗೇನ್ ಅನಿಸ್ತಾ ಇದೆ, ನೀವು ಅಭಿಪ್ರಾಯವನ್ನ ಕಮೆಂಟ್ ನಲ್ಲಿ ಹೇಳ್ಬೋದು.
ನಾವ್ ಅದನ್ನ
ನಿಮ್ಗೇನಾದ್ರೂ ಅನುಮಾನಗಳಿದ್ರು ಕೂಡ ಕೇಳ್ಬೋದು.
ಎಸ್.
ಧರ್ಮಸ್ಥಳದ ದೇವಸ್ಥಾನದ ಮುಂದೆ ಸ್ವಚ್ಛತಾ ಕೆಲಸ ಮಾಡ್ತಿದ್ದ ಈ ರಾಜು ಸುಮಾರು 7-8 ವರ್ಷಗಳ ಸಮಯ ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಿದ್ದ. ದೂರುದಾರನ ಜೊತೆ ಸ್ವಚ್ಛತೆ ಕೆಲಸ ಮಾಡ್ತಿದ್ದ ಈ ರಾಜು ಯಾವುದೋ ಪ್ರಕರಣಕ್ಕೆ ರಾಜುಗೆ 6ರಿಂದ 7 ವರ್ಷ ಜೈಲು ಶಿಕ್ಷೆ ಆಗಿತ್ತು.
ಓ
ಆಹಾ, ಶಭಾಷ್ ಶಭಾಷ್ ರಾಜು, ಅಪ್ಪ ರಾಜು, ಓಹೋ, ಯಾವುದೋ ಪ್ರಕರಣಕ್ಕಂತೆ ಅದು ಯಾವುದು ಅಂತ ನಾಳೆ ಬಿಚ್ಚಿಡೋಣ, ಅದು ಯಾವುದು ಅಂತ ನಾವು ಅದನ್ನು ಇನ್ವೆಸ್ಟಿಗೇಷನ್ ಜರ್ನಲಿಸಂ ಮಾಡೋಣ ನಿಧಾನಕ್ಕೆ.
ಹ್ಮ್ ಹ್ಮ್ ಡೀಟೇಲ್ಡ್ ಆಗಿ ಹೋಗೋಣ. ಹ್ಮ್ ಹ್ಮ್
ಜೈಲಿನಿಂದ ಬಂದ ಬಳಿಕ ಮತ್ತೆ ಧರ್ಮಸ್ಥಳಕ್ಕೆ ಹೋಗ್ಲಿಲ್ಲ ರಾಜು.
ಹ್ಮ್
ನನಗೆ ಯಾಕೋ ಅನ್ಸುತ್ತೆ ಏನಾರು ಅಲ್ಲೇ ಯಾವುದೋ ಒಂದು ಕೇಸಲ್ಲಿ ತಗಲಾಕ್ಸ್ ಕಳಿಸ್ಬಿಟ್ಟಿದ್ರೆ ಹೆಂಗೆ, ಹಂಗೂ ಹೇಳಕ್ಕಾಗಲ್ಲ, ನೋಡೋಣ.
ಇರ್ಬೋದೇನಪ್ಪ.
ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ವೈದ್ಯನಾಥಪುರದಲ್ಲಿ ವಾಸ್ತವ್ಯ ಹೂಡಿದ್ದ ಈ ರಾಜು ಅದಕ್ಕೆ ಪಕ್ಕಾ ಮಂಡ್ಯ ಶೈಲಿಯಲ್ಲಿ ಮಾತನಾಡಿದ್ದಾನೆ.
ಹೌದು,
ನೋಡಿ, ಧರ್ಮಸ್ಥಳದಲ್ಲಿ ಸ್ವಚ್ಛತಾ ಕೆಲಸ ಮಾಡ್ತಿದ್ದ, 7-8 ವರ್ಷ ಏನೋ ಧರ್ಮಸ್ಥಳದಲ್ಲೇ ಕೆಲಸ ಮಾಡಿದ್ದ, ಕ್ಲೀನಿಂಗ್ ಕೆಲಸ ಮಾಡ್ತಿದ್ದಂತೆ.
ಅಲ್ಲಿ ಕ್ಲೀನಿಂಗ್. ಹೌದು ಹೌದು.
ಈ ತರ ಹೇಳಿಕೆಗಳನ್ನೆಲ್ಲ ನಾನು ಕೇಳ್ತಾ ಇದ್ದೆ. 6,500 ರೂಪಾಯಿ ಸಂಬಳ ಕೊಡ್ತಿದ್ರಂತೆ ಈತನಿಗೆ, ಈ ರಾಜುಗೆ.
6,500.
ಎಷ್ಟು?
6,500.
6,500 ರೂಪಾಯಿ ಸಂಬಳ.
6,500 ಎಲ್ಲ ಕೂಡ
ಯಾಕಪ್ಪ ನಿನ್ ಬಿಟ್ಟೋದೆ ಅಂತಂದ್ರೆ ಸಂಬಳ ಸಾಲಿಲ್ಲ ಅಂತಾನೆ.
6,500.
ಮತ್ತೆ 6-7 ವರ್ಷ ಜೈಲು ಶಿಕ್ಷೆ ಆಗಿತ್ತು, ಅದಕ್ಕೆ ಹೋಗಿದ್ದೆ ಅಂತ ಹೇಳ್ತಾನ? ಇಲ್ಲ, ಅವನಿಗೆ ಎಷ್ಟು ಸಂಬಳ ಇತ್ತೋ ಅಷ್ಟೇ ವರ್ಷ ಜೈಲು ಶಿಕ್ಷೆ ಇತ್ತು, ಆಗಿತ್ತು.
ಹೌದು, ನಿಜ.
ಇರ್ಲಿ ಬಿಡಿ, ಕುಡ್ದೆ ಹೇಳಿದ್ನೋ ಕುಡಿದೇ ಹೇಳಿದ್ನೋ.
ಗೊತ್ತಿಲ್ಲ.
ಒಂದಷ್ಟು ಜನ ಕಮೆಂಟ್ಸ್ ಹಾಕ್ತಾ ಇದ್ದಾರೆ ಚಂದ್ರಕಲಾ.
ದಯವಿಟ್ಟು ಓದಿ.
ಪ್ರಜ್ವಲ್ ಅಂತೆ ಕುಡಿದು ಹೇಳಿದ್ದು ನಿಜ ಸಾರ್ ಅಂತೆ, ರಾಜೇಶ್ ಗೌಡ ಅಂತೆ ಕ್ವಾರ್ಟ್ರಲ್ಲಿ ಶಕ್ತಿ ಇದೆ, ಯಾರೋ ಹೀರೋ ಅಂತೆ ಕುಡಿದು ಹೇಳಿದ್ರಲ್ಲಿ ನಿಜ ಅನ್ಸುತ್ತೆ, ಯಾಕಂದ್ರೆ ಕುಡಿದಾಗ ನಿಜ ಹೇಳ್ತಾರೆ ಅಂತ ದೊಡ್ಡವ್ರು ಹೇಳಿದ್ದಾರೆ ಅಲ್ವಾ, ಅದನ್ನೇ ನಾನು ಹೇಳಿದ್ದು.
ಹ್ಮ್ ಹ್ಮ್
ಓಕೆ, ಮತ್ತೆ ನೆಕ್ಸ್ಟ್ ಏನಾದ್ರು ಕಮೆಂಟ್ಸ್ ಬಂದ್ರೆ ಹೇಳುವ. ನೆಕ್ಸ್ಟ್ ಈಗ ಈ ವಿಚಾರನ ಬಿಟ್ಬಿಡೋಣ. ಈಗ ನೀವು ಕಮೆಂಟ್ ಮಾಡ್ಬೋದು ಬೇಕಾರೆ, ಮಧ್ಯ ಮಧ್ಯದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಮೆಂಟಿಂದ ಉತ್ತರ ಕೊಡ್ತೀವಿ.
ಸ್ವಲ್ಪ ಸೈಡ್ಗಿಡೋಣ. ಹ್ಮ್
ಇನ್ನೊಂದು ಮಜಾ ಇದೆ ಚಂದ್ರಕಲಾ, ಈಗ ಇನ್ನೊಂದು ಮಜಾ.
ಹ್ಮ್ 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 ಹೌದು,
ಮಜಾ ಕಿದರ್ ಹೇ ಅಂದ್ರೆ ರೆಬಲ್ TV May high, rebel ಟಿವಿಯಲ್ಲಿದೆ. ಯಾಕಂದ್ರೆ ನಾವು ಕೂಡ ಅಬ್ಸರ್ವ್ ಮಾಡ್ತಾ ಇರ್ತೀವಿ.
ನಿಜ,
ಎಷ್ಟೋ ಜನರು ಎಲ್ಲೆಲ್ಲೋ ಹೋಗಿ ಸ್ಪಾಟ್ಗೆ ಹೋಗಿ ಅಬ್ಸರ್ವ್ ಮಾಡ್ತಾ ಇದ್ರೆ ನಾವು ಮಾಧ್ಯಮದಲ್ಲಿ ಏನು ಬರುತ್ತೋ ಅಂತ ತಿರುಚಿ ಮುರುಚಿ ನೋಡಿ ಅಲ್ಲೇ ಟ್ಯಾಲಿ ಮಾಡಿ ನಮಗೊಂದು ಸತ್ಯ ಗೊತ್ತಾಗ.
ಹೌದು.
ನೋಡ್ರಪ್ಪ, ಅನನ್ಯ ಭಟ್ ಮತ್ತೆ ವಾಸಂತಿ, ಏನ್ ಕತೆ ಇದು?
ಈ ವಿಷಯಕ್ಕೆ ಸಂಬಂಧಪಟ್ಟಂತೆ.
ಅನನ್ಯ ಭಟ್ ಮತ್ತೆ